ಸರ್, ಇದು ಎರಡು ಕಾಲಿನ ನೋವು.
ನೋವುಂಟಲ್ಲಿ ಎಷ್ಟು ಸಮಯದಿಂದ?
ಹಾಂ, ಸುಮಾರು.
ಎದರ್ದಿ ಆಯ್ತಾ?
ಹಾಂ, ಶಿರೂರು.
ಎಲ್ಲಿಂದ ಬಂದದ್ದು? ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಂದೆಯವರ ಆರೋಗ್ಯಕ್ಕನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇವರ ಕಾಲ ಗಂಟುಗಳಲ್ಲಿರುವ, ಗಂಟಿನ ಕೆಳಗಿರುವ ಎಲ್ಲ ಕಾಲಲ್ಲಿರುವಂತಹ ವೇದನೆಗಳು ಈಗಲೇ ಬಿಟ್ಟು ಹೋಗಲಿ. ಇವರ ಕಾಲುಗಳ ಮೇಲೆ ಸೌಖ್ಯವನ್ನು ನಜರೇತನ ಯೇಸುವಿನ ಹೆಸರು ರಿಲೀಸ್ ಮಾಡ್ತಾ ಇದ್ದಾನೆ. ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಂದೆಗೆ ಗುಣವಾಯಿತು. ಫ್ರೀ ಆಗಲಿ, ಎರಡು ಕಾಲುಗಳು ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣವಾಯಿತು. 107 ಕೀರ್ತನೆ 20ನೇ ವಾಕ್ಯ, ಆತನು ತನ್ನ ವಚನವನ್ನು ದೂತನನ್ನೆಂಬಂತೆ ಕಳಿಸಿಯವರಿಗೆ ಸೌಖ್ಯ ಕೊಟ್ಟನು. ಈ ವಾಕ್ಯದ ಶಕ್ತಿ ಈಗಲೇ ಪ್ರಕಟ ಆಗಲಿ ಇವರ ಕಾಲುಗಳ ಮೇಲೆ ಯೇಸು ನಾಮದಲ್ಲಿ. ಈಗ ನೋಡಿ, ಹೋಯ್ತಾ?
ಹೌದು sir.
Okay, praise God. ಯೇಸುಗೆ ಮಹಿಮೆ ಸಲ್ಲಿಸಿ.
Hallelujah.
Praise God.
Praise the Lord.
Praise Lord.
ನಿಮ್ಮ ಹೆಸರು?
ನನ್ನ ಹೆಸರು ಜೇಮ್ಸ್ ಅಂತ, ಶಿರೂರು.
ಎಲ್ಲಿಂದ ಬಂದಿದ್ದೀರಿ? ಶಿರೂರು. ಓಕೆ. ನಿಮಗೇನು ಸಮಸ್ಯೆ ಇತ್ತು?
ಕಾಲು ಮುಂಡಿ ನೋವಿತ್ತು ಮೇಡಮ್, ಗಂಟು ನೋವು.
ನೋವಾ? ಈಗ ಹೇಗಾಗಿದೆ?
ಈಗ ನಾವು ಇಲ್ಲಿ ಪಾಸ್ಟರ್ ಹತ್ರ ಬಂದು ಪ್ರಾರ್ಥನೆ ಮಾಡುವ ಗುಣವಾಗಿದೆ.
ಈಗ ಸಂಪೂರ್ಣ ಗುಣವಾಗಿದೆ.